ಆಚಾರ್ಯಜಿ, ಜನ ನಿಮ್ಮನ್ನ ಎಷ್ಟು ವಿರೋಧ ಮಾಡ್ತಾರೆ? ಎಲ್ಲರೂ ವಿರೋಧ ಮಾಡ್ತಾರೆ.
ಎಲ್ಲರೂ ವಿರೋಧ ಮಾಡ್ತಿದ್ರೆ ಈ ಜನ ಇಲ್ಲಿ ಸೇರಿರೋದು ಯಾಕೆ ಹಾಗಾದ್ರೆ? ಎಲ್ಲರೂ ವಿರೋಧಿಗಳು ಅಂತ ಯಾಕೆ ಸುಮ್ಸುಮ್ನೆ ಹೇಳ್ತೀರಿ?
ಯಾರಾದ್ರೂ ನೀವು ಆಚಾರ್ಯಜಿ ಅವರನ್ನ ಕೇಳ್ತೀರಾ ಅಂತಾರೆ. ಇದೇ ಕಾರಣಕ್ಕೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಆದ್ರೂ ಮನಸ್ಸಿನಲ್ಲಿ ಅನ್ನಿಸತ್ತೆ, ನಾನು ಆಚಾರ್ಯಜಿ ಅವರನ್ನ ಕೇಳ್ತಿದ್ದೀನಿ, ಜನ ವಿರೋಧ ಮಾಡ್ತಿದ್ದಾರೆ ಅಂತ.
ಜನ ವಿರೋಧ ಮಾಡ್ತಿಲ್ಲ, ನಿಮ್ಮ ಸುತ್ತಮುತ್ತಿರುವಂತ ಜನ ಇದಾರಲ್ಲ, ಅವರು ಮಾಡ್ತಿದ್ದಾರೆ. ಹಾಗಿದ್ರೆ ಈ ಪ್ರಶ್ನೆ ನಿಮ್ಮ ಮೇಲೆ ಇದೆ. ಸತ್ಯವನ್ನ ವಿರೋಧ ಮಾಡು ಇಂತಹ ಜನರ ಮಧ್ಯೆ ನೀವೇಕೆ ನಿಮ್ಮನ್ನ ಇಟ್ಕೊಂಡಿದ್ದೀರಾ? ಒಂದು ವೇಳೆ ಎಲ್ಲರೂ ನನ್ನನ್ನ ವಿರೋಧ ಮಾಡ್ತಿದ್ರೆ ನಿಮ್ಮ ಕೈಯಲ್ಲಿರೋ ಈ ಬುಕ್ ಇದೆಯಲ್ಲ, ಇದನ್ನ ಯಾರು ಓದ್ತಿದ್ದಾರೆ? ಇದು ದೇಶದಲ್ಲಿ ನಂಬರ್ 1 ಅಲ್ಲಿ ಓಡ್ತಿದೆಯಲ್ಲ. ಎಲ್ಲರೂ ನನ್ನನ್ನ ವಿರೋಧ ಮಾಡೋರಾಗಿದ್ರೆ ಇದನ್ನ ಓದೋರು ಯಾರು? ಹಾಗಾಗಿ ನೀವು ಈ ತರಹ ಆಚಾರ್ಯಜಿ ಎಲ್ಲರೂ ನಿಮ್ಮನ್ನ ವಿರೋಧ ಮಾಡ್ತಾರೆ ಅಂತ ಹೇಳ್ತೀರಲ್ಲ, ಎಲ್ಲರೂ ಮಾಡ್ತಿಲ್ಲ. ಯಾರ ಜೊತೆ ನಿಮ್ಮ ಸ್ವಾರ್ಥವಿದೆಯೋ ಅಂಥ 10-20 ಜನ ಮಾಡ್ತಾರೆ. ಇವಾಗ ನೀವು ಹೇಳಿ, ಸತ್ಯಕ್ಕೆ ವಿರೋಧ ಮಾಡುವಂತ ಜನರ ಜೊತೆ ನೀವೇಕೆ ಅಂಟಿಕೊಂಡಿದ್ದೀರಾ? ಯಾಕಂದ್ರೆ ನನ್ನ ಜೊತೆ ಇರೋರ ಸಂಖ್ಯೆ ತುಂಬಾನೇ ದೊಡ್ಡದಿದೆ. ಆದ್ರೆ ಯಾರು ನನ್ನೊಟ್ಟಿಗೆ ಇಲ್ವೋ ಅಂಥವರ ಜೊತೆ ನೀವಿದ್ದೀರಿ. ಹಾಗಾದ್ರೆ ಅಂಥವರ ಜೊತೆ ಯಾಕಿದ್ದೀರಿ? ಪ್ರಶ್ನೆ ನಿಮ್ಮ ಮೇಲಿದೆ.
ಅದು ನನ್ನ ಸ್ವಾರ್ಥಕ್ಕೋಸ್ಕರ.
ಮತ್ತೇನು? ಏನು? ಎಲ್ಲರೂ ನನ್ನನ್ನ ವಿರೋಧ ಮಾಡ್ತಿದ್ರೆ ನೀವು ನೋಡ್ತಾ ಇರೋ ಇವರೆಲ್ಲ ಯಾರು ಹಾಗಾದ್ರೆ? ಇವರೆಲ್ಲ ನನ್ನ ವಿರೋಧಿಗಳ ಹಾಗಿದ್ರೆ?
ಈ ಸ್ವಾರ್ಥವನ್ನ ಹೇಗೆ ತೆಗೆದುಹಾಕೋದು? ಇದು ಪದೇ ಪದೇ ಬರ್ತಾನೆ ಇರತ್ತೆ.
ಯಾರು ಸತ್ಯದ ಜೊತೆ ಇಲ್ಲವೋ ನಾನು ಅವರ ಜೊತೆ ಇಲ್ಲ ಅಂತ.